ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ chulukana Betta ನೋಡ್ಕೊಂಬರೋಣ. ಈ ಬೆಟ್ಟ ಬಂದು ನಲ್ವತ್ತು ಕಿಲೋಮೀಟ್ರ್ ಆಗುತ್ತೆ ಬೆಂಗಳೂರಿಂದ. Harohalli ಹತ್ರ ಬರುತ್ತೆ. Harohalli ಬಸ್ ಸ್ಟ್ಯಾಂಡಿಂದ ಆನೇಕಲ್ ರೂಟ್ ತೊಗೊಂಡ್ರೆ ಒಂದು ಎರಡೂವರೆ ಕಿಲೋಮೀಟ್ರು ಮುಂದೆ ಹೋದರೆ ಲೆಫ್ಟ್ ಸೈಡಲ್ಲಿ ಒಂದು ಆರ್ಚ್ ಕಾಣುತ್ತೆ. ಆರ್ಚ್ ಒಳಗಿಂದ ರೋಡ್ ತೊಗೊಂಡ್ರೆ ಸೀದಾ ಬೆಟ್ಟಕ್ಕೆ ಹೋಗುತ್ತೆ. ನೋಡಿ ಅಲ್ಲಿ ಕಾಣ್ತಿದೆ ನೋಡಿ, ಅದೇ chulukana Betta. ಈ ಕಡೆ ಸೀನ್ ನೋಡಿ ಎಷ್ಟು ಸಖತ್ತಾಗಿದೆ. ಕೆರೆ ಪಕ್ಕದಿಂದ ತೆಗ್ದಿದ್ದು. ಹೋಗ್ತಾ ಒಂದು ತಾರಾವಿಂದ ಕೆರೆ ಸಿಗುತ್ತೆ. ಅಂದರೆ ಬಸ್ ಸ್ಟ್ಯಾಂಡಿಂದ ಬಂದರೆ ನಾವು ಗೂಗಲ್ ಮ್ಯಾಪ್ ಹಾಕ್ಕೊಂಡು ಅದು ಬೇರೆ ಎಲ್ಲೆಲ್ಲ ಕರ್ಕೊಂಡೋಗಿ ಕೊನೆಗೆ ಇಲ್ಲಿ ಬಂದು ಜಾಯ್ನ್ ಆಗಿದ್ದೀವಿ. ನೋಡಿ ಆರ್ಚ್ ಸಿಗುತ್ತೆ. ಇದು ಆದಿಚುಂಚನಗಿರಿ ಕಾಲಭೈರೇಶ್ವರ ಕ್ಷೇತ್ರ ಅಂತ ಹಾಕಿದ್ದಾರೆ. ಇಲ್ಲಿಂದ ಸ್ವಲ್ಪ ಒಳಗೆ ಬಂದರೆ ಒಂದು ಸ್ವಲ್ಪ ಆಫ್ ರೋಡಿಂಗ್ ಇದೆ, ಜಾಸ್ತಿ ಏನಿಲ್ಲ, ಒಂದು ಅರ್ಧ ಕಿಲೋಮೀಟ್ರ್ ಆಫ್ ರೋಡಿಂಗ್ ಆಗುತ್ತೆ ಅಷ್ಟೆ. ಅಲ್ಲೊಂದು ಸಣ್ಣ ಹಳ್ಳಿ ಇದೆ, ಒಂದು ಎರಡು ಮೂರು ಮನೆ ಇದಾವೆ ಅಷ್ಟೇ. ನೋಡಿ ಇದೇ ಬೆಟ್ಟ. ಬೆಟ್ಟದ ಕೆಳಗೊಂದು ಇದು ಕಾಣ್ತಿದೆ ನೋಡಿ ಸ್ಟ್ಯಾಚು, ಅದು ಕಾಲಭೈರೇಶ್ವರ. ಇಲ್ಲಿ ಕೆಳಗೆ ಒಂದು ದೇವಸ್ಥಾನವೂ ಇದೆ, ಕಾಲಭೈರೇಶ್ವರ ದೇವಸ್ಥಾನ. ಮತ್ತೊಂದು ಗಣೇಶನ ದೇವಸ್ಥಾನ ಇದೆ. ಆ ಕಡೆ ಸೈಡಲ್ಲಿ ಏನೋ ಸಮುದಾಯ ಭವನನ ಏನೋ ಇದೆ, ಎಲ್ಲ ಬಂದು ಪೂಜೆ ಮಾಡಿ ಅಲ್ಲೇನೋ ಊಟ ವ್ಯವಸ್ಥೆ ಮಾಡ್ತಾಯಿದ್ರು. ನಾವು ಸನ್ಸೆಟ್ ನೋಡೋಣ ಅಂತ ಬಂದಿದ್ದೀವಿ, ಒಂದು ಐದು ಗಂಟೆ ಹಂಗೆ ಬಂದಿದ್ದೀವಿ. ನೋಡಿ ಜಾಗ ಚೆನ್ನಾಗಿದೆ ಮಾತ್ರ. ಇದು ಕಾಲಭೈರೇಶ್ವರ ದೇವಸ್ಥಾನ. ಇದು ಆದಿಚುಂಚನಗಿರಿಯವರು ನಡೆಸ್ತಾ ಇರೋದು. ಬಸ್ ಸುಮಾರೊಂದು ನೂರು ವರ್ಷ ಹಳೇದು ಅಂದರು ಅವರವರು ಅರ್ಚಕರು ಕೇಳಿದ್ಕೆ. ಅವರ ತಾತನ ಕಾಲದಿಂದನೂ ಇಲ್ಲಿ ಪೂಜೆ ಮಾಡ್ತಿದ್ದಾರಂತೆ. ಒಂದು ನೂರು ವರ್ಷ ಇತಿಹಾಸ ಇದೆ.
ಕರೆಕ್ಟ್ ಇತಿಹಾಸ ಗೊತ್ತಿಲ್ಲ, ಅಷ್ಟು ಮಾಹಿತಿ ಇಲ್ಲ. ದೇವಸ್ಥಾನ ನೋಡಿದರೆ ಹಳೆ ಕಾಲದ ಥರನೇ ಕಾಣ್ತಿದೆ. ಒಳಗೆಲ್ಲ ನೋಡಿ ಪಿಲ್ಲರ್ಸು ಎಲ್ಲ ಸ್ವಲ್ಪ ರಿನೋವೇಟು ಮಾಡಿರೋಂಗಿದ್ದಾರೆ. ಬಟ್ ಮೂರ್ತಿ ಎಲ್ಲ ಹಳೆ ಥರನೇ ಇದೆ. ನೋಡಿ ಅಲ್ಲಿ ಯಾವ ಗುರೂಜಿ ಗೊತ್ತಾಗಲಿಲ್ಲ, ಅದು ಆದಿಚುಂಚನಗಿರಿ ಸಂಬಂಧಪಟ್ಟವ್ರು ಅವರು. ಈ ಬೆಟ್ಟದ ಕೆಳಗೆ ದೇವಸ್ಥಾನ ಇದೆ. ಆ ಕಡೆ ಬೆಟ್ಟಕ್ಕೆ ಹೋಗ್ಬೇಕಂದ್ರೆ ಸ್ವಲ್ಪ ಮುಂದೋಗಿ ಅಲ್ಲಿ ಗಣೇಶ ದೇವಸ್ಥಾನ ಇದೆ, ಅಲ್ಲಿಂದ ಹೋಗ್ಬೇಕು. ಬನ್ನಿ ಈ ಕಡೆ ಕಾಲಭೈರೇಶ್ವರದ್ದು ಸ್ಟ್ಯಾಚು ನೋಡ್ಕೊಂಡು ಆಮೇಲೆ ಬೆಟ್ಟ ಹತ್ತೋಣ. ನೋಡಿ ಇದೇ ದೊಡ್ಡ ಸ್ಟ್ಯಾಚು, ಒಂದು ಸುಮಾರು ಒಂದು ಎಪ್ಪತ್ತಡಿ ಇರಬೇಕು ಅನಿಸುತ್ತೆ, ಒಂದು ಅರವತ್ತಡಿ ಅಂತೂ ಇದೆ. ನೋಡಿ ಶ್ರವಣ ಬೆಳಗೊಳ ಗೊಮ್ಮಟೇಶ್ವರ ಇಲ್ವೋ ಆ ಥರ ಮಾಡಿ ಇಟ್ಟಿದ್ದಾರೆ. ಆದರೆ ಇದು ಕಾಲಭೈರೇಶ್ವರದ್ದು. ನೋಡಿ ಆ ದೇವಸ್ಥಾನದಿಂದ ಈ ಕಡೆ ಸ್ವಲ್ಪ ಮುಂದೆ ಬಂದರೆ ಅಲ್ಲಿ ಎದುರುಗಡೆ ಕಾಣ್ತಿದೆಯಲ್ಲ ಅದು ಗಣೇಶ ದೇವಸ್ಥಾನ, ಮತ್ತು ಒಂದು ನಾಗರ ದೇವಸ್ಥಾನವೂ ಇದೆ. ಈ ಕಡೆ ರೈಟ್ ಸೈಡಲ್ಲಿ ಗಣೇಶ, ಎದುರುಗಡೆನೇ ಇದು ನಾಗರ ದೇವ್ರದ್ದು ಇದಿದೆ ದೇವಸ್ಥಾನ. ನೋಡಿ ಇದೇ ದೇವಸ್ಥಾನ. ಈ ಕಡೆ ಪಕ್ಕದ ರೈಟ್ ಸೈಡಿಗೆ ಹೋಗ್ಬೇಕು. ಆ ಮೆಟ್ಲಿದೆಯಲ್ಲ, ಮೆಟ್ಲಲ್ಲ, ಮೆಟ್ಲು ಹತ್ಕೊಂಡೋದ್ರೆ ಅಲ್ಲೊಂದು ದೇವಸ್ಥಾನ ಇದೆ, ಅದು ಯಾವುದು ಗೊತ್ತಾಗಲಿಲ್ಲ. ಒಂಥರ ಬಂಡೆ ಕೆಳಗೆ ಕಟ್ಸಿದ್ದಾರೆ, ತೆಗ್ದಿದ್ರೆ ಚೆನ್ನಾಗಿರೋದು. ನೋಡಿ ಈ ದೇವಸ್ಥಾನ ಇದೆಯಲ್ಲ, ಇದ್ರ ಪಕ್ಕ ಈ ದಾರಿ ಇದೆ ನೋಡಿ, ಇಲ್ಲಿಂದ ಬೆಟ್ಟಕ್ಕೆ ಹೋಗೋ ದಾರಿ ಇದೆ. ನೋಡಿ ಬಂಡೆ ಕಲ್ ಮೇಲೆಲ್ಲ ಗಣೇಶ ಚಿತ್ರ, ಆ ಕಡೆ ಆಂಜನೇಯನ ಚಿತ್ರ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಇದು ಮಳೆಗಾಲ ನಂತರ ಬಂದರೆ ಈ ಕಡೆ ಎಲ್ಲ ಹಸಿರು ಹಸಿರಾಗಿರುತ್ತೆ. ನಾವು ಈ ಬೇಸಿಗೆ ಟೈಮಲ್ಲಿ ಬಂದಿದ್ದೀವಿ. ನೋಡಿ ಮೇಲೆ ಹೋಗೋಕ್ಕೆ ಸ್ವಲ್ಪ ದೂರ ದಾರಿ ಕಾಣಿಸುತ್ತೆ, ಆಮೇಲೆ ಹೋದ್ಮೇಲೆ ಕನ್ಫ್ಯೂಸ್ ಆಗುತ್ತೆ.
ಅಲ್ಲಿ ಒಂದು ಎರಡು ದಾರಿ ಕಾಣ್ತು. ನಾವು ಒಂದು ಸೈಡು ಬಂದರೆ ಸ್ವಲ್ಪ ಆ ಕಡೆ ಬಳಸ್ಕೊಂಬಂದ್ವಿ. ನೋಡಿ, ಇಲ್ಲ ಅರ್ಧ ಹತ್ತಿದ್ದೀವಿ. ಇಲ್ಲಿಂದನೇ ನೋಡಿ ಎಷ್ಟು ವ್ಯೂ ಯಾವ ಥರ ಕಾಣ್ತಿದೆ ನೋಡಿ. ಇಲ್ಲೆಲ್ಲ ಬಂಡೆ ಇದೆಯಲ್ಲ, ಈ ಬಂಡೆಗಳ ಮೇಲೆ ಹತ್ಕೊಂಡು ಹೋದರೆ ಪೀಕ್ ಹೋಗೋ ದಾರಿ ಸಿ ದಾರಿ ಅಂದರೆ ನಾವೇ ಹುಡ್ಕೊಂಡು ಹೋಗ್ಬೇಕು. ಬಟ್ ಈ ಬಂಡೆಗಳಿದಾವಲ್ಲ, ಇಲ್ಲಿ ಮಧ್ಯ ದಾರಿ ಮಾಡ್ಕೊಂಡು ಹೋದರೆ ಸೀದಾ ಪೀಕಿಗೆ ಹೋಗ್ಬೋದು. ಸ್ವಲ್ಪ ಸ್ಟೀಪಾಗಿದೆ, ನೋಡ್ಕೊಂಡು ಹತ್ತಿ. ಇನ್ನು ಮೇಲೆ ಹೋಗ್ಬೇಕು. ಈ ಕಡೆ ಇನ್ನೊಂದು ದಾರಿ ಇದೆ, ಅದು ಸುತ್ತಾಕೊಂಡು ಹೋದರೆ ಸ್ವಲ್ಪ ಹಿಂದ್ಗಡೆ ಹೋಗ್ತೀವಿ. ಅಲ್ಲಿಂದ ಪೀಕಿಗೆ ಬರೋಕ್ಕೆ ಸ್ವಲ್ಪ ಪ್ರಾಬ್ಲಮ್ಮು. ನೀವು ಅರ್ಧ ಬೆಟ್ಟ ಹತ್ತಿದ ತಕ್ಷಣ ಎರಡು ದಾರಿ ಕಾಣುತ್ತೆ, ಒಂದು ಲೆಫ್ಟ್ ಸೈಡ್ಗೊಂದು, ರೈಟ್ ಸೈಡ್ಗೊಂದು. ಎರಡು ಸೈಡು ಹೋಗಿ ನೋಡ್ಕೊಂಬರ್ಬೋದು. ಸುತ್ತಮುತ್ತ ಇದು ರಾಕ್ಗಳಿದ್ದಾವೆ. ಬಟ್ ಪೀಕಿಗೆ ಹೋಗ್ಬೇಕಂದ್ರೆ ಅಲ್ಲಿ ಅರ್ಧ ದಾರಿಗೆ ಬಂದು ಅಲ್ಲಿ ಎರಡು ದಾರಿ ಕಾಣುತ್ತಲ್ಲ, ಆ ಎರಡು ಬಿಟ್ಟು ಸ್ಟ್ರೈಟ್ ಹತ್ಕೊಂಡು ಹೋಗ್ಬೇಕು ಬಂಡೆ ಮೇಲೆ. ಆವಾಗ ಈಸಿಯಾಗಿ ತಲುಪಿಬಿಡ್ಬೋದು. ನೋಡಿ ಇಲ್ಲಿಂದ ವ್ಯೂ ನೋಡಿ. ನೋಡಿ, ಇದು ಒಂದು ಹಿಂದ್ಗಡೆ ಬಂದಿರೋದು, ಇಲ್ಲೊಂದು ಪೀಕ್ ಇದೆ. ಆ ಕಡೆ ಸೈಡು ಹೋಗ್ಬೋದೇನೋ, ಬಟ್ ಅಲ್ಲೆಲ್ಲ ಜೇನು ಕಟ್ಟಿದ್ವು, ಯಾಕೆ ರಿಸ್ಕು ಅಂದ್ಬಿಟ್ಟು ವಾಪಸ್ ಬಂದು ಫಸ್ಟು ಒಂದು ತೋರಿಸ್ನಲ್ಲ ಆ ದಾರಿಗೆ ಬಂದು ಅಲ್ಲಿಂದ ಮೇಲೆ ಹತ್ಕೊಂಡು ಹೋಗಿದ್ದು. ಬಟ್ ಈ ಸೈಡಿಂದನೂ ನೋಡಿ ಅದು ಕಡೆ Harohalli ದು ಊರು ಕಾಣ್ತಾ ಇದೆ. ಅಲ್ಲಿ ಒಂದೆರಡು ಕೆರೆಗಳು ಕಾಣ್ತಾ ಇದ್ದಾವೆ. ನೋಡಿ, ಇಲ್ಲಿ ವಾಪಸ್ ಈ ಕಡೆ ಬಂದು ಈಗ ಪೀಕಿಗೆ ಬಂದಿದ್ದೀವಿ. ಈ ಸೈಡ್ ಪೀಕು ಇದು. ನೋಡಿ, ಈ ಸೈಡಿಂದನೂ ವ್ಯೂ ನೋಡಿ. ಒಂದು ಗಂಟೆ ಒಳಗೆ ಹತ್ಬೋದು.
ಒಂದು ಇಬ್ಬರು ಮೂರು ಜನ ಬಂದರೆ ಆರಾಮಾಗಿ ಮಾತಾಡ್ಕೊಂಡು ಹತ್ಬಿಡ್ಬೋದು. ನೋಡಿ ಇಲ್ಲಿಂದ ದೂರ ದೂರಕ್ಕೂ ನೋಡಿ ಎಷ್ಟು ಚೆನ್ನಾಗಿ ವ್ಯೂ ಇದೆ. ಅಲ್ಲಿ ಎದುರಿಗೆ ಕಾಣ್ತಿದೆಯಲ್ಲ ಅದೇ ಮೈನ್ ಪೀಕ್ ಪಾಯಿಂಟು. ಇಲ್ಲಿ ಸ್ವಲ್ಪ ಬಂಡೆಗಳು ನೋಡ್ಕೊಂಡು ಹತ್ಬೇಕು, ಸ್ವಲ್ಪ ಜಾರುತ್ತೆ. ಬಟ್ ಹತ್ತಿದ್ರೆ ಕಷ್ಟಪಟ್ಟು ವ್ಯೂ ಮಾತ್ರ ಬೆಂಕಿ. ನೋಡಿ ಇಲ್ಲಿಂದ ಆ ಕಡೆ ಅಲ್ಲಿ ಬಾಟ ಕಾಣ್ತಿದೆಯಲ್ಲ, ಅಲ್ಲಿ ತಲುಪಬೇಕಂದ್ರೆ ಸ್ವಲ್ಪ ಕಷ್ಟಪಡಬೇಕು. ಇಲ್ಲಿಂದನೇ ನೋಡಿ ತ್ರೀ ಸಿಕ್ಸ್ಟಿ ವ್ಯೂ ಸಖತ್ತಾಗಿ ಕಾಣುತ್ತೆ. ಸನ್ಸೆಟ್ ನೋಡೋಕ್ಕೆ ಒಳ್ಳೆ ಜಾಗ. ಆಲ್ರೆಡಿ ಆರು ಗಂಟೆ ಆಗ್ತಾ ಬಂತು. ನೋಡಿ ಅಲ್ಲಿ ಸೂರ್ಯ ಮುಳುಗ್ತಿರೋದು ಕಾಣ್ತಾ ಇದೆ. ಇನ್ನೊಂದು ಅರ್ಧ ಗಂಟೆ ವೆಯ್ಟ್ ಮಾಡಿದ್ರೆ ಫುಲ್ಲು ಕೆಳಗೆ ಮುಳುಗುತ್ತೆ. ಬಟ್ ಆಮೇಲೆ ಬೆಟ್ಟ ಇಳಿಯೋ ಅಷ್ಟರಲ್ಲಿ ಕತ್ಲಾಗ್ಬಿಡುತ್ತೆ. ಸರಿ ಇಲ್ಲೇ ಒಂದು ವ್ಯೂ ನೋಡ್ಕೊಂಡು ಹೋಗೋಣ ಅಂತ ಆಮೇಲೆ ನೋಡ್ಕೊಂಡು ಇಳಿದ್ವಿ. ನೀವು ಗ್ರೂಪಲ್ಲಿ ಬಂದರೆ ಬೇಕಾದ್ರೆ ಸ್ವಲ್ಪ ಸ್ಟೇ ಮಾಡಿ ಫುಲ್ಲು ಸೂರ್ಯ ಮುಳುಗೋ ತನಕ ನೋಡ್ಕೊಂಬರ್ಬೋದು. ಬಟ್ ಬರೋ ದಾರಿ ನೀಟಾಗಿ ಅಲ್ಲಿ ಮಾರ್ಕ್ ಮಾಡ್ಕೊಂಬಂದಿರಿ, ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ಬೆಟ್ಟ ಇಳಿಯುವಾಗ, ಅಂದರೆ ಕತ್ಲಾಗಿದ್ದರೆ. ಒಂದೊಳ್ಳೆ ಜಾಗ, ನಿಮಗೆ ಟ್ರೆಕ್ಕಿಂಗಲ್ಲಿ ಇಂಟ್ರೆಸ್ಟ್ ಇದ್ದರೂ ಬನ್ನಿ. ಸ್ವಲ್ಪ ಮಾಡ್ರೇಟ್ ಟ್ರೆಕ್ಕಿಂಗೆ, ಜಾಸ್ತಿ ಏನು ಕಷ್ಟನೂ ಇಲ್ಲ. ಲಾಸ್ಟ್ ಸ್ಟ್ರೆಚ್ಚು ಸ್ವಲ್ಪ ಹುಷಾರಾಗಿ ಹತ್ತಿದ್ರೆ ಒಳ್ಳೆ ವ್ಯೂ ಸಿಗುತ್ತೆ. ಬೆಂಗಳೂರು ಹತ್ರ ಇದೆ, ಒಮ್ಮೆ ವಿಸಿಟ್ ಕೊಡಿ.
ಕೆಳಗೆ ಒಳ್ಳೊಳ್ಳೆ ದೇವಸ್ಥಾನವೂ ಇದೆ. ಇವತ್ತಿಂದು ವಿಡಿಯೋದಲ್ಲಿ ಇಷ್ಟೇ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. ಎಲ್ರಿಗೂ ನಮಸ್ಕಾರ.